Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀವಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವಾಗ ಗದ್ದೆಗೆ ಔಷಧಿ ಹೊಡಿಬೇಕಂತ ಹೊರಟಿದ್ದೀವಿ. ಗದ್ದೆಗೆ ಬೆಂಕಿ ರೋಗ ಬಂದಿದೆ, ಆದ್ದರಿಂದ ಔಷಧಿ ಹೊಡಿಬೇಕಂತ ಹೊರಟಿದ್ದೀವಿ. ಇವಾಗ ಹೋಗೋಣ, ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಹೊರಟಿದ್ದೀವಿ. ಗದ್ದೆನೂ ಹಾಗೆ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇವಾಗ ಹೋಗೋಣ. ನೋಡಿ ಫ್ರೆಂಡ್ಸ್, ಗದ್ದೆ ಎಲ್ಲ ನೋಡ್ತಾ ಇರ್ಬೋದು ಇಲ್ಲಿ ಹೇಗಾಗಿದೆ ಅಂತ ಅಂದ್ಬಿಟ್ಟು. ತುಂಬ ಹಚ್ಚ ಹಸಿರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಈ ರೀತಿಯಾಗಿದೆ. ಇವಾಗ ನಾವು ಗದ್ದೆಗೆ ಹೋಗೋಣ. ನಮ್ಮ ಮನೆಯವರು ನೋಡ್ತಾ ಇರ್ಬೋದು, ಅಲ್ಲಿ ಹೋಗ್ತಾ ಇದ್ದಾರೆ ಮುಂದೆ. ಹೋಗೋಣ ಇವಾಗ. ನಿಮಗೂ ನಾವು ಗದ್ದೆನ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ಕೊಡ್ತೀವಿ. ಇವತ್ತು ಸ್ವಲ್ಪ ಮಳೆ ಇಲ್ಲ, ಚೆನ್ನಾಗಿ ಬಿಸಿಲಿದೆ. ಇವಾಗ ಮತ್ತೆ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು ಹೇಗೆ ಅಂತ. ಈ ಸಲ ಮಳೆಗಾಲನೇ ಅಂತ ಅನಿಸುತ್ತೆ, ಮಳೆನೇ ಕಮ್ಮಿ ಆಗ್ತಾ ಇಲ್ಲ, ಮಳೆ ಬರ್ತಾನೇ ಇದೆ. ಇಲ್ಲಿ ಹುಲ್ಲೆಲ್ಲ ನೋಡ್ತಾ ಇರ್ಬೋದು ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಬೇಲಿ ಸೈಡಿಗೆ ಕೆಸರು. ನಾನು ಈ ಕಡೆಯಿಂದ ಬರದೆ ಸುಮಾರು ದಿನ ಆಗಿತ್ತು. ನೆಟ್ಟಿಯಾಗಿ ಹೋದ್ಮೇಲೆ ನಾನು ಈ ಕಡೆ ಬರಲೇ ಇಲ್ಲ ಗದ್ದೆಗೆ. ಇವಾಗ ಹೋಗ್ತಾ ಇದ್ದೀನಿ. ಇಷ್ಟು ದಿನ ಮಕ್ಕಳಿಗೆಲ್ಲ ರಜೆ ಅಂತ ಆಯಿತು, ಇನ್ನು ಒಂದು ಟೂ ಡೇಸ್ ಇದೆ ಅಷ್ಟೇ. ಮತ್ತೆ ಮಕ್ಕಳು ಸ್ಕೂಲಿಗೆ ಹೊರಡ್ತಾರೆ. ಎಲ್ಲ ದೇವಸ್ಥಾನಕ್ಕೆಲ್ಲ ತಿರುಗಿ ಎಲ್ಲ ಬಂದಾಯಿತು. ದಸರಾ ರಜೆ ಎಲ್ಲ ಮುಗೀತು ಮಕ್ಕಳಿಗೂ. ಇಷ್ಟು ದಿನ ಮನೇಲಿದ್ರಲ್ವ, ನಮಗೂ ಖುಷಿ ಆಗ್ತಾಯಿತ್ತು. ಇನ್ನು ಸ್ಕೂಲಿಗೆ ಹೋಗ್ತಾರೆ ಅಂದರೆ ಬೇಜಾರು. ಮಗನೂ ಕೂಡ ಇನ್ನು ಅಂಗನವಾಡಿ ಕಳಿಸ್ಬೇಕು. ನಮ್ಮ ನಾಯಿ ನೋಡಿ ಇಲ್ಲಿ ಕೆಳಗಡೆ ಇದೆ, ನಮ್ಮ ಜೊತೆಗೆ ಬರಬೇಕಲ್ವ ಅದಕ್ಕೂ. ಅದರಿಂದ ಹೊರಟಿದೆ. ಸುಮಾರು ದಿನ ಆಗಿತ್ತು ಮನೆಯಲ್ಲೇ ಇದ್ದು ಇದ್ದು ಇದ್ದು. ಅಪ್ಪ ಮಗನ ಬಿಟ್ಟು ಬಂದೆ, ಸಾಕು ಸಾಕಾಯ್ತು. ಇವಾಗ ನಡಿಲಿಕ್ಕೆ ಸುಮಾರು ದೂರ ಹೋಗಲಿಕ್ಕಿದೆ. ಹಾಗೆ ನೋಡ್ತಾ ಇರ್ಬೋದು ಗದ್ದೆನೆಲ್ಲ ಹೇಗಿದೆ ಅಂತ. ಪ್ಲೀಸ್ ಯಾರಿಗಾದರೂ ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹೇಗೆ ಕಾಣಿಸ್ತಾ ಇದೆ ಅಲ್ವಾ, ಸಂಜೆ ಹೊತ್ತಿಗೆ ನಾವು ಗದ್ದೆಗೆ ಬಂದಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಎಲ್ಲ ಕಡೆನೂ ಗದ್ದೆನೇ ಫುಲ್ಲು. ತುಂಬ ದೂರ ಇದೆ ಆ ಕಡೆ ಎಲ್ಲ. ಸೂಪರಾಗಿ ಕಾಣಿಸುತ್ತಲ್ವಾ. ನಿಮಗೂ ಈ ರೀತಿ ವಾತಾವರಣ ಏನಾದರೂ ಇಷ್ಟನಾ?
ನೋಡಿ, ಇದೊಂದು ಗಿಡ ಹೇಗಿದೆ ಅಂತ ನೋಡ್ಲಿಕ್ಕೆ ಒಳ್ಳೆ ಸ್ಟಿಕ್ಕರ್ ಥರ ಇರುತ್ತೆ. ಈ ರೀತಿ ಎಷ್ಟು ಚೆನ್ನಾಗಿ ಗಾಳಿ ಬೀಸುವಾಗ ಹೇಗಾಗುತ್ತೆ ನೋಡಿ ಈ ಗಿಡಗಳೆಲ್ಲ. ಕಬ್ಬು ನೆಟ್ಟಿದ್ದೀವಿ, ಅದು ಅಷ್ಟೇನು ಚೆನ್ನಾಗಾಗಿಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಗದ್ದೆಯಲ್ಲಿ. ಇಲ್ಲಿ ನೋಡಿ, ಇದು ಎಣ್ಣೆ ಮಾಡ್ಬೋದು ಅಂತ ಅನಿಸುತ್ತೆ ಈ ಗಿಡದ್ದು. ಇದೇನೋ ಗರ್ಗನ ಏನೋ ಹೇಳ್ತಾರೆ, ಇಂದುಲೇಖ ಅನ್ನೋ ಥರ ಇದೆಯಲ್ಲ ಆ ರೀತಿ ಗಿಡ ಇದು. ಇದ್ರದ್ದು ಎಣ್ಣೆ ಮಾಡಿ ತಲೆಗೆ ಹಾಕೋಬೋದು ಅನಿಸುತ್ತೆ, ಗೊತ್ತಿಲ್ಲ. ಹಾಗೆ ಈಚೆ ಎಲ್ಲ ಚೆನ್ನಾಗಿದೆ ಗದ್ದೆ. ಈಚೆ ಲಾಸ್ಟಲ್ಲಿ ಫುಲ್ಲು ಬೆಂಕಿ ರೋಗ ಬಂದಿದೆ, ತೋರಿಸ್ತೀನಿ ಗದ್ದೆ ಹೇಗಾಗಿದೆ ಅಂತ. ನಮ್ಮನೆಯವರು ಬಾ ಅಂತ ಕರ್ಕೊ ಬಂದಿರೋದ್ರಿಂದ ನಾನು ಬಂದಿರೋದು. ಈಚೆ ಲಾಸ್ಟಲ್ಲಿ ನೋಡ್ಕೊಂಡು ಹೋಗು ಅಂದರು. ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅಂತ, ಫುಲ್ಲು ಗದ್ದೆ ಹಾಳಾಗಿದೆ. ಗದ್ದೆ ಬಗ್ಗೆ ಗೊತ್ತಿರೋರಾದರೆ ಇದು ಗೊತ್ತಾಗುತ್ತೆ ಹೇಗಿದೆ ಅಂತ. ಫುಲ್ಲು ಕೆಂಪು ಕೆಂಪಾಗಿದೆಯಲ್ಲ, ಇದೇನೆ ಬೆಂಕಿ ರೋಗ ಅಂದರೆ. ಫುಲ್ಲು ಇದೆಲ್ಲ ಹಾಳಾಗ್ಬಿಡುತ್ತೆ ಆಮೇಲೆ ಈ ಥರ ಆದರೆ. ಈಚೆದಕ್ಕೂ ಬಂದಿದೆ. ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆಯಾ ಹೇಗಾಗಿದೆ ಅಂತಂದ್ಬಿಟ್ಟು, ಈ ರೀತಿಯಾಗಿದೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕಬ್ಬಿನ ಗದ್ದೆಯಲ್ಲಿ ಹುಲ್ಲಿದೆ ಅಂತ ಹೇಳಿದರು, ಅದರಿಂದ ಈಗ ಒಂದು ಸ್ವಲ್ಪ ಹುಲ್ಲು ಕುಯ್ಕೊಂಡು ಹೋಗ್ತೀನಿ. ಇಷ್ಟು ದಿನ ಬಾಳೆ ತೋಟದಲ್ಲಿ ಕುಯ್ತಾ ಇದ್ದೆ, ಅಲ್ಲಿ ಹುಲ್ಲೆಲ್ಲ ಕುಯ್ಯೋದಕ್ಕೆ ಸಿಗ್ತಾ ಇಲ್ಲ. ಇವಾಗ ಸಣ್ಣ ಸಣ್ಣ ಇದೆ, ಅದರಿಂದ ಒಂದು ಸ್ವಲ್ಪ ಬೆಳಿಬೇಕಿನ್ನು, ಆಮೇಲೆ ಚೆನ್ನಾಗಾಗುತ್ತೆ. ಇವಾಗ ನಾನು ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿದೆ ಗದ್ದೆ, ತುಂಬ ಹೈಟಾಗಿ ಬಂದಿದೆ, ಚೆನ್ನಾಗಾಗಿದೆ. ಇದೊಂದು ಹೂವಿಂದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಒಂದೊಂದು ರೀತಿ ಗಿಡಗಳು ಒಂದೊಂದು ಥರ ಇರ್ತವೆ ಇಲ್ಲಿ. ಹಾಗೆ ಇದೊಂದು ಗಿಡ ಪುಟ್ಟದು. ಹಾಗೆ ಈಗ ಹೋಗಿ ಹುಲ್ಲು ಕೊಯ್ಕೊಂಬರೋಣ. ನಾನಿವಾಗ ಕದ್ ಕಬ್ಬಿನ ಗದ್ದೆಗೆ ಹೋಗ್ತಾ ಇದ್ದೀನಿ. ಓಕೆನಾ, ನೀವು ಬರ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲಿ ದಾಟಿ ಹೋಗಬೇಕು. ಇಲ್ಲೊಂದು ಬೇಲಿ ಇದೆ ನೋಡಿ. ನಾನು ಬೇಲಿ ಒಳಗಡೆ ದಾಟಿ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಗಿಡ. ಇದು ನೋಡಿದರೆ ಒಳ್ಳೆ ಹೂವಿನ ಗಿಡದ ಥರಾನೇ ಇರುತ್ತೆ, ಆದರೆ ಇದು ಕಳೆ ಗಿಡ. ಇದು ಇರಬಾರ್ದು, ಇದು ತೋಟ ಗದ್ದೆ ಹತ್ತಿರ ಎಲ್ಲ ಇದು ಇರಬಾರ್ದು. ನೋಡ್ತಾ ಇರ್ಬೋದು, ಒಳ್ಳೆ ಹೂವಿನ ಗಿಡ ಮಾಡಿಟ್ಟಿರೋ ಹಾಗಿದೆ ಇದು. ಇದಿದ್ರೆ ಒಂದು ಸಣ್ಣ ತುಂಡಿದ್ರೂ ಸಾಕು, ಎಲ್ಲಿ ಹೋದರೂ ಬರುತ್ತೆ. ಪೇಟೆಯವರಿಗೆಲ್ಲ ಇದೇನೆ ಒಂಥರ ಚಂದ ಅಂತ ಅನಿಸುತ್ತೆ. ಇದಿದ್ರೆ ಎಲ್ಲ ತೋಟ ಎಲ್ಲ ಹಾಳು ಮಾಡಿಬಿಡುತ್ತೆ. ನೋಡಿ, ನಾನಿವಾಗ ಇಲ್ಲಿ ಹೋಗ್ತಾ ಇದ್ದೀನಿ. ಈಗ ಹುಲ್ಲು ಕೊಯ್ಬೇಕು. ನೋಡ್ತಾ ಇರ್ಬೋದು ಇಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು, ಚೆನ್ನಾಗಿದೆ ಅಲ್ವಾ?
ವ್ಯೂಸ್. ಈಗ ಹೋಗಿ ಹುಲ್ಲು ಕೊಯ್ಯೋಣ. ಎಲ್ಲಿ ಕೊಯ್ಯೋದು ಅಂತ ನೋಡೋಣ ಇವಾಗ ಹುಲ್ಲನ್ನು. ಓಕೆನಾ ಫ್ರೆಂಡ್ಸ್? ನೋಡಿ, ಕಬ್ಬಿನ ಗದ್ದೆ ಏನು ಚೆನ್ನಾಗಾಗಿಲ್ಲ. ಎಷ್ಟು ವರ್ಷ ತುಂಬಾ ಚೆನ್ನಾಗಾಗಿರ್ತಾಯಿತ್ತು, ಈ ಸಲ ಚೆನ್ನಾಗಿಲ್ಲ. ಓಕೆ, ನೋಡೋಣ. ಕಬ್ಬಿನ ಗದ್ದೆ ಹೋಗಿ ಇವಾಗ ಹುಲ್ಲಿನ ಗದ್ದೆ ಥರ ಆಗಿದೆ. ಎಲ್ಲಿ ಕಬ್ಬನ್ನು ಹುಡುಕ್ಬೇಕು, ಹುಲ್ಲು ಎಲ್ಲ ಕಡೆನೂ ಬೆಳ್ಕೊಂಡಿದೆ, ಆ ರೀತಿಯಾಗಿದೆ ಇವಾಗ. ಕಬ್ಬು ಅಷ್ಟು ಚೆನ್ನಾಗಿ ಬಂದಿಲ್ಲ ಈ ಸಲ. ಇಷ್ಟು ಟೈಮ್ ನಾವು ಕಬ್ಬನ್ನು, ಇದು ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಕಬ್ಬು ಮಾಡಿದ್ದೀವಿ. ಕಬ್ಬು ಮಾಡಿ ಇದರಿಂದನೇ ಬೆಲ್ಲನ ಎಲ್ಲ ಯೂಸ್ ಮಾಡ್ಕೊಳ್ತಾ ಇದ್ವಿ ನಾವು. ಹೆಚ್ಚಾಗಿ ಪೇಟೆ ಬೆಲ್ಲಕ್ಕಿಂತ ಇದೇ ಮಾಮೂಲಿ ಬೆಲ್ಲ ಬರುತ್ತಲ್ವ, ನಾವು ಮಾಡಿಸಿರೋದು ಅದೇ ಬೆಲ್ಲನ ಯೂಸ್ ಮಾಡ್ತಾ ಇದ್ವಿ. ಆದರೆ ಹೋದ ವರ್ಷವೂ ಚೆನ್ನಾಗಾಗಲಿಲ್ಲ, ಕಬ್ಬು ಸಿಕ್ಕಲಿಲ್ಲ ನಮಗೆ. ಈ ಸಲನೂ ಹಾಗೆ ಆಗಿದೆ. ನೋಡಬೇಕು ಇನ್ನೂ ಎಷ್ಟು ಸಿಗುತ್ತೆ ಇದರಲ್ಲಿ ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹುಲ್ಲು ಕೊಯ್ಬೇಕು. ಓಕೆ, ಹುಲ್ಲು ಕೊಯ್ಯೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಔಷಧಿ ಹೊಡಿತಾ ಇದ್ದಾರೆ ಇವಾಗ. ಅಲ್ಲಿ ಮಧ್ಯದಲ್ಲೆಲ್ಲ ಹೋಗಿ ಹೊಡಿತಾ ಹೋಗಬೇಕು, ನೋಡ್ತಾ ಇರ್ಬೋದು. ಹಾಗೆ ಒಂದು ಕ್ಲಿಪ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ ತಗೊಂಡೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂಸ್ ಅಲ್ವಾ, ಸುತ್ತಮುತ್ತ ಹಸಿರು. ಇಂಥ ಜಾಗದಲ್ಲೊಂದು ಮನೆ ಇದ್ಬಿಟ್ರೆ ಎಷ್ಟು ಖುಷಿ ಅಲ್ವಾ. ಕೆಲವರಿಗೆಲ್ಲ ಆಸೆ ಆಗುತ್ತೆ ಹೀಗಿರಬೇಕು ನಾವಿರೋ ಜಾಗ ಅಂತ. ಆದರೆ ಎಲ್ರಿಗೂ ಅದಾಗೋದಿಲ್ಲ. ಕೆಲವೊಂದು ಕೆಲಸದ ಇದಕ್ಕೋಸ್ಕರನಾದರೂ ಪೇಟೆಗೆಲ್ಲ ಹೋಗಬೇಕಾಗಿರುತ್ತೆ. ಹಾಗೆ ನಾವು ಹಳ್ಳೀಲಿರೋರು ಅಂದ್ಕೊಳ್ತೀವಿ, ಓ ಒಂದ್ಸಲನಾದರೂ ನಾವು ಆ ಊರು ನೋಡಬೇಕು ಅಂತ. ಈಗ ಬೆಂಗಳೂರು ಅಂದರೆ ಬೆಂಗಳೂರು ನೋಡಬೇಕು, ಹೀಗೆ ದೂರದಲ್ಲಿರೋರನ್ನೆಲ್ಲ ಕೇಳ್ತೀವಲ್ಲ, ಆವಾಗ ಓ ನಾವು ಇರಬೇಕಿತ್ತು ನೋಡಬೇಕಿತ್ತು ಅನಿಸುತ್ತೆ. ಆದರೆ ನಾವು ಎಲ್ಲಿರ್ತೀವೋ ಅಲ್ಲಿಗೆ ಬಂದು ಮತ್ತೆ ತಲುಪ್ ತಲುಪಬೇಕಾಗುತ್ತೆ. ಯಾಕಂದರೆ ಒಂದಿನ ಎರಡು ದಿನ ಎಲ್ಲ ಹೊರಗಡೆ ಚೆಂದ, ಎಷ್ಟೇ ಅಂದರೂ ನಮ್ಮ ಮನೆಯಲ್ಲಿ ನಾವು ಇದ್ದಂಗೆ ಆಗಲ್ಲ ಎಲ್ಲಿಗೆ ಹೋಗಲಿ. ಅಕಸ್ಮಾತ್ ನಮ್ಮ ಮನೆ ಅಂದರೂ ನಮ್ಮ ಮನೆ ಬಿಟ್ಟು ಬೇರೆ ಯಾರ ಮನೆಗೆ ಹೋದರೂ ಒಂದೆರಡು ದಿನ ಖುಷಿಯಾಗಿರ್ಬೋದು, ಬಿಟ್ಟರೆ ಮತ್ತೆ ನಮ್ಮ ಮನೆಗೆ ವಾಪಸ್ ಬಂದ್ರೇ ನಮ್ಗೆ ನಮಗೆ ಕಂಫರ್ಟೇಬಲ್ ಆಗೋದು. ಹಾಗೆಯೇ ನಾವು ಅಂದ್ಕೊಳ್ತೀವಿ ಎಲ್ಲ ಹೀಗೆ ಇರ್ಬೇಕು ಹಾಗಿರಬೇಕು ಅಂತ, ಆದರೆ ಹಳ್ಳಿ ಜೀವನನೇ ಒಂಥರ ಚೆಂದ. ಯಾರಿಗೆಲ್ಲ ಹಳ್ಳಿ ಜೀವನ ಎಲ್ಲ ಇಷ್ಟ ಅಂತಂದ್ಬಿಟ್ಟು ಒಂದು ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಓಕೆ ಫ್ರೆಂಡ್ಸ್, ನಾನಿವಾಗ ಹುಲ್ಲು ಕೊಯ್ಬೇಕು. ಸ್ವಲ್ಪ ಹುಲ್ಲು ಕೊಯ್ದಿಟ್ಟಿದ್ದೀನಿ, ಇಲ್ಲೊಂದು ಸ್ವಲ್ಪ ಕೊಯ್ದಿದ್ದೀನಿ, ಇಲ್ಲೊಂದು ಸ್ವಲ್ಪ ಕೊಯ್ದಿದ್ದೀನಿ. ಹುಲ್ಲಂತೂ ಸೂಪರಾಗಿದೆ ನಮ್ಮ ದನಕ್ಕೆ ಇವತ್ತು, ತುಂಬಾ ಖುಷಿಯಾಗುತ್ತೆ. ಓಕೆ, ಇವಾಗ ಹುಲ್ಲು ಕೊಯ್ಯೋಣ.